ನಿರ್ಧಾರ ಆಗಿರಬೇಕು ಅಂತ ಹೇಳಿದ್ರೆ ನಮ್ಮ ನಿಮ್ಮಂತಹ ಒಬ್ಬ ಹುಡುಗಿ ಬಾಲ್ಯದಲ್ಲಿ ಬ್ಯಾಡ್ಮಿಂಟನ್ ಪ್ಲೇಯರ್ ಆಕೆಯನ್ನ ಬೀಟ್ ಮಾಡುವುದಕ್ಕೆ ಸಾಧ್ಯವೇ ಯಾರಿಂದಲೂ ಇರಲಿಲ್ಲ ಅವಳು ಸ್ಕೂಲಲ್ಲಿ ಇರಬೇಕಾಗಿದ್ರೆ ಆದರೆ ಆಕೆಗೆ ಹೇಳ್ತಾರಂತೆ ನೀನು ಕಾಂಪಿಟೇಷನ್ಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡು ಮೆಡಲ್ಗಳ ಮೇಲೆ ಮೆಡಲ್ ಗಳನ್ನ ನೀನು ವಿನ್ ಆಗಬಹುದು ಅಂತ ಆದ್ರೆ ಆ ಹುಡುಗಿ ಹೇಳುತ್ತಾಳೆ ನನ್ನ ಕನಸು ಎಕಾಡೆಮಿಕ್ಸ್ ಇದ್ರಲ್ಲಿ ನಾನು ಬರುವುದಿಲ್ಲ ಇದ್ರಲ್ಲಿ ನನಗೆ ಸಾಧನೆ ಮಾಡಬೇಕು ಅಂತ ಯಾವ ಆಸಕ್ತಿಯೂ ಇಲ್ಲ ಅಂತ ಹೇಳ್ತಾಳೆ ಅಪ್ಪ ಅಮ್ಮನ ಪ್ರೋತ್ಸಾಹದಲ್ಲಿ ಆಕೆ ಎಂಜಿನಿಯರಿಂಗ್ ಮಾಡ್ತಾಳೆ ಎಂಜಿನಿಯರಿಂಗ್ ಮಾಡಿ ಒಳ್ಳೆ ಕಂಪೆನಿಯಲ್ಲಿ ಒಳ್ಳೆ ಜಾಬ್ ಅಲ್ಲಿ ಇರ್ತಾಳೆ ಇನ್ನೇನು ಒಳ್ಳೆ ಕಂಪೆನಿ ಸಿಕ್ಕಿತು ಒಳ್ಳೆ ಸ್ಯಾಲ್ರಿ ಸಿಕ್ಕಿತು ಒಳ್ಳೆ ಪ್ಯಾಕೇಜ್ ಸಿಕ್ಕಿತು ಅಂತ ಹೇಳಿಕೊಂಡು ತನ್ನ ಭವಿಷ್ಯದ ಬಗ್ಗೆ ಕನಸನ್ನ ಕಾಣ್ತಾ ಇರಬೇಕಾಗಿದ್ರೆ ಒಂದು ದಿವಸ ಆಕೆ ಕೆಲಸ ಮುಗಿಸಿಕೊಂಡು ಮನೆಗೆ ಬರಬೇಕಾಗಿದ್ರೆ ಒಂದು ಲಾರಿ ಬಂದು ಆಕೆಯನ್ನ ಹೊಡ್ಕೊಂಡು ಹೋಗ್ತದೆ ಲಾರಿಯ ಅಡಿಗೆ ಕಾಲು ಬಿದ್ದದ್ರಿಂದ ಒಂದು ಕಾಲು ಜಜ್ಜಿ ಹೋಗ್ತದೆ ಕೈಯ ಮುಳೆಗಳೆಲ್ಲ ಮುರಿಯುತ್ತದೆ ಮೈಯಲ್ಲೆಲ್ಲ ಅಲ್ಲಲ್ಲಿ ಗಾಯ ಆಗಿ ರಕ್ತ ಒಸರ್ತದೆ ಆಕೆಯನ್ನ ಹಾಸ್ಪಿಟಲ್ ಅಡ್ಮಿಟ್ ಮಾಡ್ತಾರೆ ಡಾಕ್ಟರ್ ಹೇಳ್ತಾರಂತೆ ನೀನು ಬದುಕಿ ಉಳಿಬೇಕು ಅಂತಾದರೆ ಜಜ್ಜಿ ಹೋದಂತಹ ಕಾಲನ್ನ ಸರಿ ಮಾಡಬೇಕು ಆದ್ರೆ ಸರಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಹಾಗಾಗಿ ಇನ್ಫೆಕ್ಟ್ ಇನ್ಫೆಕ್ಷನ್ ಏನಾದರೂ ಆಯಿತು ಅಂತಾದರೆ ನಿನ್ನ ಜೀವಕ್ಕೆ ಸಮಸ್ಯೆ ಆಗ್ತದೆ ಹಾಗಾಗಿ ಕಾಲನ್ನ ಕಟ್ ಮಾಡಿ ಅಂತ ಭವಿಷ್ಯದ ಬಗ್ಗೆ ಕನಸನ್ನ ಇಟ್ಟುಕೊಂಡು ಕೆಲಸಕ್ಕೆ ಹೋಗ್ತಾ ಇದ್ದಂತಹ ಹುಡುಗಿ ಇಪ್ಪತ್ತ ಒಂದು ವರ್ಷದ ಹುಡುಗಿಗೆ ಕಾಲನ್ನ ತೆಗೆಯಬೇಕು ಅಂತ ಹೇಳಬೇಕಾಗಿದ್ರೆ ಆ ಹುಡುಗಿಗೆ ಬದುಕು ದೊಡ್ಡದು ಅಂತ ಅನ್ನಿಸ್ತದೆ ಎಸ್ ಡಾಕ್ಟರ್ ಕಾಲನ್ನ ಕಟ್ ಮಾಡಿ ತೆಗಿರಿ ಅಂತ ಹೇಳ್ತಾಳೆ ಕಾಲನ್ನ ಕಟ್ ಮಾಡಿ ತೆಗೀತಾರೆ ಯಾವತ್ತೂ ಸಹ ಆಕೆ ಪಾದ ಇಲ್ಲದೆ ಬದುಕಬೇಕಾದಂತಹ ಪರಿಸ್ಥಿತಿಗೆ ಬಂದು ನಿಲ್ತಾಳೆ ಸುಮ್ಮನೆ ಹೀಗೆ ಕುತ್ಕೊಳ್ಬೇಕಾಗಿದ್ರೆ ಅವಳಿಗೆ ಅನ್ನಿಸ್ತದಂತೆ ನಾನು ಹೀಗೆ ಕೂತ್ಕೊಂಡ್ರೆ ಇನ್ನಷ್ಟು ಕಾಯಿಲೆಗಳು ನನಗೆ ಬರುತ್ತದೆ ಸುಮ್ಮನೆ ಏನು ಕೆಲಸ ಇಲ್ಲದೆ ಕುತ್ಕೊಂಡ್ರೆ ಬೊಜ್ಜು ಬೆಳೀತದೆ ಬೊಜ್ಜು ಬಂದ್ರೆ ಮತ್ತೆ ಇನ್ನೊಂದಷ್ಟು ಕಾಯಿಲೆಗಳು ಬಿ ಪಿ ಶುಗರ್ ಎಲ್ಲ ಬರುತ್ತದೆ ನಾನು ಫಿಸಿಕಲಿ ಫಿಟ್ ಆಗಿರಬೇಕು ಅಂತಾದರೆ ಆರ್ಟಿಫಿಷಿಯಲ್ ಲೆಗ್ ಅನ್ನ ಇಟ್ಟುಕೊಂಡು ಮತ್ತೆ ಬ್ಯಾಡ್ಮಿಂಟನ್ ಆಡಬೇಕು ಅಂತ ಫೀಲ್ಡ್ ಇಳಿತಾಳೆ ಆಡ್ತಾ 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 ಪ್ಯಾರಾ ಒಲಿಂಪಿಕ್ಸ್ ನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾಳೆ ಯಾವ ಬ್ಯಾಡ್ಮಿಂಟನ್ ಅನ್ನ ಆಕೆ ಅಕಾಡೆಮಿಕ್ಸ್ಗಾಗಿ ಬಿಟ್ಟು ಬಿಟ್ಟಿದ್ಲಾಯ್ತು ಇವತ್ ಅದೇ ನಲ್ಲಿ ಪ್ಯಾರಾ ಒಲಿಂಪಿಕ್ಸ್ ನಲ್ಲಿ ಕಂಚಿನ ಪದಕವನ್ನ ಪಡೆದುಕೊಂಡು ತನ್ನ ಹೆಸರಿನಲ್ಲಿ ಅನೇಕ ಮೆಡಲ್ ಗಳನ್ನ ಗೆದ್ದಂತಹ ಧೀಮಂತ ಮಾನಸಿ ಜೋಶಿಯಾಗಿ ನಮಗೆಲ್ಲರಿಗೂ ಸಹ ಸ್ಫೂರ್ತಿಯನ್ನ ಕೊಡ್ತಾಳೆ ಪ್ರೇರಣೆಯನ್ನ ಕೊಡ್ತಾಳೆ ಅಂತಾದರೆ ಆಕೆಯ ಹಿಂದ್ಗಡೆ ಇದ್ದದ್ದು ದೃಢವಾದಂತಹ ನಿರ್ಧಾರ ಸಮಾಜ ಏನೇ ಹೇಳಿ ಜನ ಏನೇ ಹೇಳಿ ಕಾಲಿಲ್ಲದವಳು ಅಂತ ಹೀಗಳಿಲಿ ಆಕೆ ಯಾರನ್ನೂ ದೂರಲಿಲ್ಲ ಆಕೆಯನ್ನ ಹೊಡೆದುಕೊಂಡು ಹೋದಂತಹ ಲಾರಿ ಡ್ರೈವರ್ ಅನ್ನ ಆಕೆ ಒಂದೇ ಒಂದು ದಿವಸ ಬಿಡಿ ಒಂದೇ ಒಂದು ಕ್ಷಣವೂ ಸಹ ಅವನ್ ತಪ್ಪು ಮಾಡಿದ್ರಿಂದ ನನ್ ಕಾಲು ಹೋಯಿತು ಅಂತ ಎಣಿಸ್ಲಿಲ್ಲ ಅವ ತಪ್ಪು ಮಾಡಿದ್ದಕ್ಕೆ ಪ್ಯಾರಾ ಒಲಿಂಪಿಕ್ಸ್ ನಲ್ಲಿ ಕಂಚಿನ ಪದಕವನ್ನ ನನಗೆ ಗೆಲ್ಲಿಲಿಕ್ಕಾಯ್ತು ಅಂತ ಹೇಳಿಕೊಂಡು ಆ ಲಾರಿ ಡ್ರೈವರಿಗೆ ಧನ್ಯವಾದವನ್ನ ಸಮರ್ಪಿಸಿದಂತಹ ದಿಟ್ಟೆ ಆಕೆ ಎಂತಹ ನಿರ್ಧಾರ ಆಕೆಯದ್ದು